ದುಡ್ಡು, ದುಡ್ಡು, ದುಡ್ಡು. ಈ ಪ್ರಪಂಚದಲ್ಲಿ ದುಡ್ಡಿದ್ದವನೇ ದೊಡ್ಡಪ್ಪ ದೊಡ್ಡಪ್ಪ. ಈ ಸಾಮ್ರಾಜ್ಯದಲ್ಲಿ ಹಣದಿಂದಲೇ ಕೊಲೆ, ಸುಲಿಗೆ, ದರೋಡೆ, ಹಣದಿಂದಲೇ ಹೆಣ್ಣಿನ ಶೀಲಹರಣ ನಡೀತಾ ಇದೆ. ಇನ್ನು ಇನ್ನು ಈ ಕೀರ್ತಿರಾಜ್ ಈ ಪ್ರಪಂಚಕ್ಕೆ ಹೆದರಬೇಕಾಗಿಲ್ಲ. ನಾನೊಂದು ಕಾಲದಲ್ಲಿ ಬಡವ, ಆದ್ರೆ ಇಂದು ಕೋಟ್ಯಾಧಿಪತಿ. ನೀನು ನನ್ನ ಮುಂದೆ ಮಾಮೂಲಿ ಬಚ್ಚ ಕಣೋ ಬಚ್ಚ. ಈ ಕೀರ್ತಿರಾಜ ಇಡೀ ಊರಿಗೆ ಊರೇ ನಡಗಿಸಬಲ್ಲ ಪ್ರಾಣಯಾಂತಕ. ಈ ನರ ವ್ಯಾಘ್ರನ ಮುಂದೆ ಹೆಡೆಗೆತ್ತಿ ಉಳಿದವರು ಇನ್ನು ಈ ಭೂಮಿ ಮೇಲೆ ಯಾರು ಉಳಿದಿಲ್ಲ. ಅಂಥದ್ರಲ್ಲಿ ಅಂಥದ್ರಲ್ಲಿ ನೀನು ಒಂದು ಮಾಮೂಲಿ ಕೆರೆ ಹಾವು ಕಣೋ, ಕೆರೆ ಹಾವು. ಇನ್ಸ್ಪೆಕ್ಟರ್, ಎಷ್ಟು ದಿನ ಅಂತ ನೀನು ನಮ್ಮ ಕಳ್ಳ ವ್ಯವಹಾರದಲ್ಲಿ ನಮಗೆ ಅಡ್ಡಗೋಡೆಯಾಗಿ ನಿಲ್ತೀಯ? ಇವತ್ತಿಲ್ಲ ನಾಳೆ, ಇವತ್ತಿಲ್ಲ ನಾಳೆ ನೀನು ಈ ಕೀರ್ತಿರಾಜನ ಕೈಯಲ್ಲಿ ಹತನಾಗಲೇಬೇಕು. ಹಾ, ಬೈದ್ ಬೈ, ಆ ಪೊಲೀಸರ ದಿಗ್ಭ್ರಮೆಯಿಂದ ನನ್ನನ್ನು ಬಚಾವ್ ಮಾಡಿದವರ ಹೆಸರು ಏನಂತ ಕೇಳ್ಬಹುದಾ?
ನೋಡ್ರಿ, ನೀವ್ಯಾರು, ಏನ್ ಕೆಲಸ ಮಾಡ್ತೀರಿ ಅಂತ ಚೆನ್ನಾಗಿ ಗೊತ್ತು ಕೀರ್ತಿರಾಜ್. ನನ್ನ ಹೆಸರು ಪ್ರಭಾತ. ಧನರಾಜನ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಬೇಷ್ ಮಿಸ್ಟರ್ ಪ್ರಭಾತ್, ಬೇಷ್. ಅಂದ್ರೆ ಸುತ್ತ 20 ಹಳ್ಳಿಗೆ ಒಡೆಯನೆಂದು ಮೆರೆಯುವ ಧನ್ರಾಜ್ ನಿನ್ನ ಒಡೆಯನೇ? ಈ ಎರಡು ಗಂಡು ಮಕ್ಕಳನ್ನು ಹೆತ್ತು ಇಡೀ ಊರ ತನ್ನದೆಂದು ಮೆರೆದಾಡುವ ಆ ಧನ್ರಾಜ್ ನಿನ್ನ ಸಾಹುಕಾರನೇ? ಮಿಸ್ಟರ್ ಪ್ರಭಾ, ಇನ್ನು ಮುಂದೆ ನೀನು ಈ ಕೀರ್ತಿರಾಜನ ಸ್ನೇಹವನ್ನು ಬೆಳೆಸು. ನಿನಗೇನ್ ಬೇಕು ಹೇಳು, ಅದನ್ನ ನಾನು ಕೊಡ್ತೀನಿ. ಆದ್ರೆ ನಿನ್ನಿಂದ ಧನ್ರಾಜನ ಮುಗ್ಧ ಸಂಸಾರ ಬೀದಿ ಪಾಲಾಗಬೇಕು. ಸಮಾಜ ಸುಧಾರಕನೆಂದು ಮೆರೆದಾಡುವ ಆ ಸಂದೇಶನ ಬಾಳು ವಿಧಿವಶವಾಗಬೇಕು. ಅಂದಾಗಲೇ ಈ ಕೀರ್ತಿರಾಜನಿಗೆ ನೆಮ್ಮದಿ.
ಪ್ರಭಾತ್ ಯಾವ ಕೆಲಸವನ್ನು ವಹಿಸಿಕೊಳ್ತಾನೋ ಅದು ಪೂರ್ಣ ಮಾಡದೆ ಬಿಟ್ಟವನಲ್ಲ. ಆದರೆ
ಓ, I C.
ಓಕೆ ಕೀರ್ತಿರಾಜ್, ಹಣಕ್ಕಾಗಿ ಸೆದೆ ಬಡಿಯುವ ಈ ಪ್ರಭಾತನಿಗೆ ಕೀರ್ತಿರಾಜ್ ಕೊಟ್ಟ ಮೊದಲ ಕಾಣಿಕೆ. ನನ್ನ ಮಾವ ಧನರಾಜನ ವೈರಿ ಅಂದಮೇಲೆ ಇನ್ನು ನನಗೆ ಚಿಂತೆ ಮಾಡುವ ಅವಶ್ಯಕತೆಯೇ ಇಲ್ಲ. ಇವತ್ತಿಗೆ ಇವನ ಸ್ನೇಹ ಬೆಳೆಸಿ ಪ್ರಾರಂಭಿಸುವೆ ನನ್ನ ಕಾರ್ಯಕಲಾಪವನ್ನ. ಕೈಗೆ ಬಂದ ಧನಲಕ್ಷ್ಮಿಯನ್ನ ಯಾವತ್ತೂ ಕೈ ಬಿಡಬಾರ್ದು. ಇವತ್ತಿನಿಂದಲೇ ಪ್ರಾರಂಭವಾಗಲಿ ನನ್ನ ಕೀರ್ತಿರಾಜನ ಸ್ನೇಹ ಪುಟದ
ಪ್ರಭಾ, ಏನು ವಿಚಾರ ಮಾಡ್ತಾ ಇದೀಯಾ? Any problem?
No.